ಮಹಿಳಾ ಆಯೋಗ ರಾಜ್ಯಾಧ್ಯಕ್ಷರಿಂದ ಹುಮ್ನಾಬಾದ್ ಪೊಲೀಸರ ಕಾರ್ಯಕ್ಕೆ ಪ್ರಶಂಸೆ. ಹುಮ್ನಾಬಾದ್ ಪೊಲೀಸ್ ಠಾಣೆಗೆ ಶುಕ್ರವಾರ ಮಧ್ಯಾಹ್ನ ಆಕಸ್ಮಿಕ ಭೇಟಿ ನೀಡಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ನಾಗಲಕ್ಷ್ಮಿ ಬೆಂಗಳೂರು ಹುಮ್ನಾಬಾದ್ ಪೊಲೀಸರ ಕಾರ್ಯವೈಖರಿಗೆ ಪ್ರಶಂಸೆ ವ್ಯಕ್ತಪಡಿಸಿ ಮಹಿಳೆಯರ ಸಮಸ್ಯೆಗೆ ತುರ್ತಾಗಿ ಸ್ಪಂದಿಸುತ್ತಿರುವುದು ಕಂಡುಬಂತು. ಠಾಣೆಗೆ ಬಂದ ಮಹಿಳೆಯರ ಜೊತೆ ಚರ್ಚಿಸಿದಾಗ ವಿಷಯ ಗೊತ್ತಾಗಿದ್ದು ಎಂದು ತಿಳಿಸಿದರು. ಇದೇ ರೀತಿ ರಾಜ್ಯದಲ್ಲಿರುವ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಇದೇ ರೀತಿ ಸ್ಪಂದಿಸುವಂತೆ ಆಗಬೇಕು ಎಂದು ತಿಳಿಸಿದರು. Shrimantrao Inchure, NKS TV4 news, Humnabad.
ಹೇಳಿ.
ನನ್ನ ಹೆಸರು
ನ್ಯಾಮಗೌಡ್ರು ಮೇಡಮ್.
ನಾನು ಇವತ್ತು ಹುಮ್ನಾಬಾದ್ ಪೊಲೀಸ್ ಸ್ಟೇಷನ್ಗೆ ಅಕಸ್ಮಾತ್ ಆಗಿ ಸರ್ಪ್ರೈಸ್ ವಿಸಿಟ್ ಮಾಡಿದೆ. ನನಗೆ ಭಾಳ ಖುಷಿ ಕೊಟ್ಟಿದೆ ಏನಂದ್ರೆ, ಅಲ್ಲಿ ಆಲ್ರೆಡಿ ಒಂದು ಹೆಣ್ಮಗಳು ಇದ್ಲು. ಕಂಪ್ಲೇಂಟ್ ಅಂದ್ರೆ ಭಾಳ ಬಡವ್ರ ಹೆಣ್ಮಗಳು. ನಾನು ಫಸ್ಟು ಪೊಲೀಸವ್ರ ಜೊತೆ ಮಾತಾಡಕ್ ಮುಂಚೆ ಅಕ್ಕಿ ಜೊತೆನೆ ಮಾತಾಡಿದೆ. ನಿನ್ನ ಹೆಸ್ರು ಏನಮ್ಮ, ನೀ ಏನಕ್ಕೆ ಬಂದಿದ್ಯಾ, ಪೊಲೀಸವ್ರು ನಿನಗೆ ಕರೆಕ್ಟಾಗಿ ಸ್ಪಂದಿಸಿದ್ರ ಅಂತ. ಅವಳು ಕೊಟ್ಟಿದ್ದ ಪಾಸಿಟಿವ್ ರೆಸ್ಪಾನ್ಸ್ ನನಗೆ ಭಾಳ ಖುಷಿ ತಂತು. ಯಾಕಂದ್ರೆ ನಾನು ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ಪ್ರತಿಯೊಂದು ಸ್ಟೇಷನಲ್ಲಿ ಈ ಥರ ರೆಸ್ಪಾನ್ಸ್ ಇರಬೇಕು ಅನ್ನೋದು ನನ್ನ ಉದ್ದೇಶ. ಆಮೇಲೆ 112 ಅಲ್ಲಿ ಬಂದಿದ್ದಾಳೆ. ವಿದಿನ್ 12 ಮಿನಿಟ್ಸ್ ಅವಳಿಗೆ ಯಾರೋ ಕೂಲಿ ಮಾಡಿಸ್ಕೊಂಡು ದುಡ್ಡು ಕೊಟ್ಟಿಲ್ಲ. ಅಕ್ಕಿ ಹೋದಾಗ ಅವಳ ಮೇಲೆ ಡಾರ್ಜಿಂಗ್ ಮಾಡಿದಾಗ ಅವ್ರನ್ನ ಕರ್ಕೊಂಬಂದು ಒಳಗ್ ಕೂಡಿಸುವಂತ ಕೆಲಸ ಮಾಡಿದ್ದಾರೆ. That's I felt very happy. ಆಮೇಲೆ ಎರಡನೇದು, ನಾನು ಯಾವುದೇ ಸ್ಟೇಷನಿಗೆ ಹೋದ್ರೂ ಮಿಸ್ಸಿಂಗ್ ಕೇಸಸ್ನ ಕೇಳ್ತೀನಿ. ಈ ಡಿವಿಷನಲ್ಲಿಗೆ ಬರುವಂತ ಎಲ್ಲ ಮಿಸ್ಸಿಂಗ್ ಕೇಸಸ್ನು ಫೈಂಡ್ ಔಟ್ ಮಾಡಿದ್ದಾರೆ. ಅದು ನಿಜವಾಗ್ಲೂ that made me feel very proud of the police officers ಇಲ್ಲಿ. ಮತ್ತೆ ನಾನು ಇಲ್ಲಿ QR code ಬಳಕೆ ಆಗತ್ತಾ. ಮತ್ತೆ ಇನ್ನೊಂದು ಬಹಳ ಖುಷಿ ಕೊಟ್ಟಿದ್ದಂದ್ರೆ, ಇಲ್ಲಿ ಬರುವಂತ ಎಲ್ಲಾ ಶಾಲಾಗಳಿಗೆ, ಕಾಲೇಜಸ್ ವಿಸಿಟ್ ಮಾಡ್ತೀರಾ, ಶಾಲಾ ಕಾಲೇಜ್, ಎಸ್ಪೆಷಲಿ ಹಾಸ್ಟೆಲ್ಸ್ ಎಲ್ಲಾ ಕಡೆ ಹೋಗಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇರೋದು ಸ್ಟೇಷನ್ ಇಂದ. ಮತ್ತೆ ಸ್ಟೇಷನ್ಗೆ ಮಕ್ಕಳನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ. ಆ ಫೋಟೋಸ್ ನೋಡಿದೆ, ಆ ವಿಡಿಯೋಸ್ ನೋಡಿದೆ. ಯಾಕಂದ್ರೆ ಮಕ್ಕಳಿಗೆ ಚಿಕ್ಕವರಿಂದಾನೇ ಪೊಲೀಸ್ ಫ್ರೆಂಡು ಅಂತ ಹೇಳ್ಕೊಡ್ಬೇಕೇ ಹೊರತು ಭಯ ಅಂತ ಹೇಳ್ಕೊಡ್ಬಾರ್ದು. ಆ ನಿಟ್ಟಿನಲ್ಲಿ ಆ ಅಕ್ಷರ ಸತ್ಯವಾಗಿ ಅಕ್ಷರಶಃ ನಡ್ಕೊಳ್ತಾ ಇದೆ ಹುಮ್ನಾಬಾದ್ನ police station. I am very very proud of them. Thank you so much.